ಅಭಿಮಾನಿಗಳು ಹಾಗೂ ಬೆಂಬಲಿಗರಿಂದ ಚಾಮುಂಡೇಶ್ವರಿ ಕ್ಷೇತ್ರದ ಯುವ ನಾಯಕ ರಾಕೇಶ್ ಪಾಪಣ್ಣ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಹುಟ್ಟುಹಬ್ಬ ಆಚರಣೆ ವೇಳೆ ಚಾಮುಂಡೇಶ್ವರಿ ಕ್ಷೇತ್ರದ ಮುಂದಿನ ಎಂಎಲ್ಎ ರಾಕೇಶ್ ಪಾಪಣ್ಣ ಅಂತ ಘೋಷಣೆ ಕೂಗಿ ಸಂತೋಷವನ್ನ ಪಟ್ಟಿದ್ದಾರೆ. ರಾಕೇಶ್ ಪಾಪಣ್ಣರವರಿಗೆ ಕಳೆದ ಚುನಾವಣೆಯಲ್ಲಿ ಟಿಕೆಟ್ ಕೈ ತಪ್ಪಿದೆ. ಅವರಿಗೆ ಟಿಕೆಟ್ ನೀಡಿದರೆ ಇಂದು ಶಾಸಕರಾಗಿ ಇರ್ತಿದ್ರು. ಸಿದ್ದರಾಮಯ್ಯರವರು ರಾಕೇಶ್ ಪಾಪಣ್ಣರಿಗೆ ಉನ್ನತ ಸ್ಥಾನಮಾನ ನೀಡುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಅವರಿಗೆ ಮುಡಾ ಅಧ್ಯಕ್ಷ ಸ್ಥಾನ ನೀಡಬೇಕು ಅಂತ ರಾಕೇಶ್ ಪಾಪಣ್ಣ ಬೆಂಬಲಿಗ ತ್ಯಾಗರಾಜು ಒತ್ತಾಯಿಸಿದ್ದಾರೆ.
ನಮ್ಮ ಬೋಗದಿ ಗ್ರಾಮಸ್ಥರೆಲ್ಲ ಸೇರಿ ಚಾಮುಂಡೇಶ್ವರಿ ಥರದ ಮುಂದಿನ ಎಮ್ ಎಲ್ ಎ ಅವರು ಆದಂಥ ನಮ್ಮ ರಾಕೇಶ್ ಪಾಪಣ್ಣವ್ರ ಬರ್ತಡೇ ಆಚರಿಸ್ತಾ ಇವತ್ತು ಎಲ್ಲ ಈ ಸಲ ಗ್ರ್ಯಾಂಡಾಗಿ ಆಚರಿಸಿದ್ವಿ, ತುಂಬ ದೊಡ್ಡದಾಗಿ ಆಚರಿಸಿದ್ವಿ. ಗ್ರಾಮಸ್ಥರೆಲ್ಲ ಸೇರಿ, ಬೋಗದಿ ಗ್ರಾಮಸ್ಥರೆಲ್ಲ ಸೇರಿ ಆಚರಿಸಿದ್ವಿ. ಅವ್ರಿಗೆ ನಾವೇನಂತ ಕೇಳ್ಕೊತೀವಿ ಅಂದರೆ, ಇವತ್ತು ನಮ್ಮ ಸಾಹೇಬರು, ನಾವು ಸಾಹೇಬರು ನಂಬಿದ್ದೀವಿ, ಅವ್ರಿಗೆ ಒಳ್ಳೆಯದೇ ಉನ್ನತ ಸ್ಥಾನಮಾನ ಕೊಡಬೇಕು. ಇನ್ನೂ ಯೂತು ಅವರು ಮುಂದೆ ಇನ್ನೂ ಬೆಳೀತಾರೆ. ಅದರಿಂದ ದಯವಿಟ್ಟು ನಮ್ಮ ಚಾಮುಂಡಿ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಎಮ್ L A ಇಲ್ಲ, ಅದರಿಂದ ದಯವಿಟ್ಟು ನಮಗೆ ಇವರನ್ನೇ ಎಮ್ ಎಲ್ ಎ ಥರ ಮಾಡಿ ನಮಗೆ ಮೂಡಾಧ್ಯಕ್ಷನೇ ಕೊಡಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮೂಡಾಧ್ಯಕ್ಷ ಕೊಟ್ಟರೆ ನಾವು ಮುಂದೆ ನಮ್ಮ ಬ ಚಾಮುಂಡಿ ಕ್ಷೇತ್ರಕ್ಕೆಲ್ಲ ಅಭಿವೃದ್ಧಿ ಆಯ್ತದೆ, ತುಂಬ ಚೆನ್ನಾಗಿ ಆಯ್ತದೆ ಸರ್. ಯೂತ್ಸು ಸರ್, ಎಲ್ಲರಿಗೂ ಜನ ಸ್ಪಂದಿಸ್ತಾರೆ ಸರ್, ತುಂಬ ಚೆನ್ನಾಗಿ ಎಲ್ಲ ಎಲ್ಲರನ್ನೂ ಒಗ್ಗಟ್ಟಲ್ಲೇ ಮಾಡ್ಕೊಯ್ತಾರೆ ಸರ್. ಬೇರೆ ಲೀಡ್ರುಗಳ ಥರ ಅಲ್ಲೊಂದು ತಂದು ಹಾಕೋದು ಇಲ್ಲೊಂದು ತಂದು ಹಾಕೋದು ಆ ಥರ ಬುದ್ಧಿ ಇಲ್ಲ ಸರ್ ಅವ್ರಿಗೆ. ಎಲ್ಲನೂ ಎಲ್ಲರನ್ನೂ ಒಂದು ಅನ್ಕೊಂಡು ತಗೊಂಡೋಗಿದ್ದಾರೆ. ಇವತ್ತು ಇವತ್ತು ಎಮ್ ಎಲ್ ಎ ಅವ್ರಿಗೆ ಟಿಕೆಟ್ ಕೊಟ್ಟಿದ್ರೆ ಇವತ್ತು ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲ್ತಿದ್ರು ಸರ್. ಇವತ್ತು ರಾಕೇಶ್ ಪಾಪಣ್ಣ ಅವರು ಗೆಲ್ಲೋರು ಸರ್ ಇವತ್ತು.
ರಾಕೇಶ್ ಪಾಪಣ್ಣವರು
ಆದರೆ ಏನು ನಮ್ಮ ಸಾಹೇಬ್ರು ಮಾತು ಕೇಳ್ಕೊಂಡು ನಾವು ಸಮಾಧಾನದ ಇದ್ದೀವಿ ಸರ್ ನಾವೆಲ್ಲ. ಒಳ್ಳೇದು ಮಾಡ್ತಾರೆ ಸರ್ ಸಾಹೇಬ್ರು, ನಮಗೆ ನಂಬಿಕೆ ಇದೆ.
ಇವತ್ತು ನಮ್ಮ ರಾಕೇಶ್ ರಾಕೇಶ್ ಪಾಪಣ್ಣವ್ರಿಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ಇರ್ಬೋದು.
ಸಾಕಷ್ಟೇ, ಓಕೆ.
ಬೇರೆ ಲೈಟರ್ ಕೊಡಂಗೆ ಬೇರೆ.
ತಿನ್ಸಪ್ಪ ನಿಮ್ಮ ಗುರುಗಳಿಗೆ. ನೆಕ್ಸ್ಟ್ ಎಮ್ ಎಲ್ ಎ ಮಾಡ್ತೀವಿ ಅಂತ. ಸಂಜೆ ಗಂಟೆ ಕೇಕ್ ತಿನ್ನೋದು. ಅಣ್ಣ, ಈ ಕಡೆ ನೋಡಿ.